ದುರಂತಕ್ಕೆ ಕಾರಣ ಏನಿರಬಹುದು ಅನ್ನೋದು ಪ್ರಶ್ನೆ. ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಈ ಏರ್ ಇಂಡಿಯಾ ಏರ್ಲೈನ್ಸ್ ಇದೆಯಲ್ಲ, ಈ ವಿಮಾನ ಪ್ರಯಾಣಿಕರಿಗೆ ಅಚ್ಚುಮೆಚ್ಚು. ಫಸ್ಟ್ ಪ್ರಿಫರೆನ್ಸ್ ಪ್ರಯಾಣಿಕರಿಗೆ ಏನಾಗಿರುತ್ತೆ ಅಂದ್ರೆ ಇದೇ ಏರ್ ಇಂಡಿಯಾದ ವಿಮಾನಗಳು ಫಸ್ಟ್ ಬುಕ್ಕಿಂಗ್ ಅಲ್ಲಿ ಸಿಗುತ್ತಾ ಅಂತ ಚೆಕ್ ಮಾಡ್ತಾರೆ ಪ್ರಯಾಣಿಕರು. ಕಾರಣ ಸುರಕ್ಷತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಎಲ್ಲಾ ರೀತಿಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾದ ಫ್ಲೈಟ್ಗಳು ಸೇಫ್ ಅನ್ನುವಂಥ ಭಾವನೆ ಪ್ರಯಾಣಿಕರದ್ದು. ಸೊ ಹಾಗಾಗಿ ಅತಿ ಹೆಚ್ಚಿನ ಜನ ಲಂಡನ್ಗೆ ಹೋಗುವಂತ ಸಂದರ್ಭದಲ್ಲೇ ಫಸ್ಟ್ ಪ್ರಿಫರ್ ಮಾಡಿರೋದು ಏರ್ ಇಂಡಿಯಾದ ವಿಮಾನವನ್ನ. ಅದನ್ನ ಹಲವು ಜನ ಕನಸು ಕಂಡು ಬುಕ್ ಮಾಡಿದ್ರು. ಅಯ್ಯೋ ಸೀಟ್ ಸಿಕ್ತಲ್ಲ ಅನ್ನುವಂತಹ ಖುಷಿ, ಬುಕ್ಕಿಂಗ್ ಆಯ್ತಲ್ಲ ಅನ್ನುವಂತಹ ಖುಷಿ ಕೆಲವರದ್ದಾಗಿತ್ತು. ಬಟ್ ಆ ಖುಷಿ, ಆ ಕ್ಷಣಗಳು ಕೆಲ ಕೆಲ ಹೊತ್ತು ಮಾತ್ರ ಇರುತ್ತೆ ಅಂತ ಮೋಸ್ಟ್ಲಿ ಯಾರು ಕೂಡ ಭಾವಿಸಿರ್ಲಿಲ್ಲ ಅಂತ ಅನ್ಸುತ್ತೆ. ಅತ್ಯಂತ ಸುರಕ್ಷಿತ, ಜೊತೆಗೆ ಪ್ರಯಾಣಿಕರಿಗೆ ಹಾಟ್ ಫೇವ್ರೆಟ್ ಆದಂತಹ ವಿಮಾನ ಈ ರೀತಿ ದುರಂತ ಅಂತ್ಯ ಕಾಣ್ತು ಅನ್ನೋದು ಹಲವು ಜನಕ್ಕೆ ಆತಂಕ ತಂದೊಡ್ಡಿತ್ತು. ಎರಡು ದೃಶ್ಯಗಳು, ಒಂದು ವಿಮಾನ ಪತನ ಆದಂತಹ ಕ್ಷಣ ಹೇಗಿತ್ತು, ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಎಲ್ಲವನ್ನ ಕೂಡ ನೋಡ್ತಾ ಇದ್ದೀರಿ. ಇದು ಬಿ ಕೆ ಹಾಸ್ಟೆಲ್ನ ಒಳಗಡೆ ಬಿ ಕೆ ಹಾಸ್ಟೆಲ್ನ ಒಳಗಡೆ ನಿನ್ನೆ ಐವತ್ತರಿಂದ ಅರವತ್ತು ಜನ ವಿದ್ಯಾರ್ಥಿಗಳು ಇದೇ ಡೈನಿಂಗ್ ಹಾಲ್ನಲ್ಲಿ ಊಟ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಅದೆಲ್ಲಿತ್ತೋ ವಿಮಾನ ಬಂದ್ ಅಪ್ಪಳಿಸ್ತು. ಮೋಸ್ಟ್ಲಿ ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ ಹೀಗೊಂದು ವಿಮಾನ ಬಂದು ಅಲ್ಲಿ ಅಪ್ಪಳಿಸುತ್ತೆ ಅಂತ. ಅಪ್ಪಳಿಸಿದ ಕ್ಷಣ ಮಾತ್ರದಲ್ಲೇ ಅತಿ ದೊಡ್ಡ ಹೊಗೆ, ಬೆಂಕಿ ಆವರಿಸ್ಕೊಂಡಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ಅದರಲ್ಲಿದ್ದಂತಹ ಅಷ್ಟೂ ಜನ ಪ್ರಯಾಣಿಕರು ಕೂಡ ಮೃತಪಟ್ಟರು ಅನ್ನೋದನ್ನ ನಾವು ಗಮನಿಸಿದ್ವಿ. ಬಟ್ ಕ್ಷಣ ಮಾತ್ರಕ್ಕೆ ಅದರಲ್ಲಿದ್ದಂತಹ ಮತ್ತೊಬ್ಬ ಪ್ರಯಾಣಿಕ, ಅದು ಕೂಡ ಲೆವೆನ್ ಎ ಸೀಟಲ್ಲಿ ಕುಳಿತಂತಹ ಒಬ್ಬ ಪ್ರಯಾಣಿಕ ಪವಾಡ ಸದೃಶ್ಯ ಅನ್ನೋ ರೀತಿಯಲ್ಲಿ ಅಲ್ಲಿಂದ ಓಡ್ ಬಂದ ಕುಂಟ್ಕೊಂಡು, ಅದು ಕೂಡ ಗಂಭೀರವಾಗಿ ಗಾಯಗೊಂಡಿದ್ರು. ಚಿಕ್ಕ ಪುಟ್ಟ ಗಾಯ ಅಂತ ನೋ ನೋಡೋದಕ್ಕೆ ಸಿಕ್ಕರು ಕೂಡ ಆತ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಆತನನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಯಿತು. ಬಟ್ ಆತನನ್ನ ಪ್ರಶ್ನೆ ಮಾಡಿದಾಗ ಕೆಲವರು ಏನಾಯ್ತು, ನೀವಲ್ಲೇ ಇದ್ರಿ, ಹೇಗಾಯ್ತು ಅಂತ ಕೇಳಿದಾಗ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಆಂಬ್ಯುಲೆನ್ಸ್ನಲ್ಲಿ ಅಲ್ಲಿನ ಸಿಬ್ಬಂದಿ ಕೂರಿಸಿದ್ದು ಬಿಟ್ರೆ ನನಗೇನೂ ಕೂಡ ಅರಿವಿಲ್ಲ, ಹೇಗಾಯ್ತು ಏನಾಯ್ತು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅನ್ನೋದನ್ನ ಪಾಪ ಅದರಲ್ಲಿ ಪ್ರಯಾಣ ಬೆಳೆಸಿದ್ದ ಒಬ್ಬ ಪ್ರಯಾಣಿಕ, ಆತನ ನಸೀಬು ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಅದು ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಒಬ್ರು ಆ ರೀತಿ ಬದುಕಿ ಅದರಿಂದ ಆಚೆ ಬರ್ತಾರೆ ಅಂತ. ಜೊತೆಗೆ ಆ ವಿಮಾನ ಏರಿದವರ ಬಗ್ಗೆ ಹಲವರು ಹಲವು ರೀತಿಯ ಕನಸು ಕಂಡವರು. ಒಬ್ರು ನವವಿವಾಹಿತೆಯಂತೆ, ಸಲಿಂಗ ಪ್ರೇಮಿಗಳು, ಭಾರತಕ್ಕೆ ಟೂರ್ ಅಂತ ಬಂದವರು, ಇಲ್ಲಿ ಕ್ಷು ಖುಷಿಯ ಕ್ಷಣಗಳನ್ನ ಹೊತ್ತು ವಾಪಸ್ ಆಗಬೇಕಾದವರು ಕೂಡ ದುರಂತ ಅಂತ್ಯ ಕಂಡ್ಬಿಟ್ರು. ಮತ್ತೊಂದು ಜೊತೆಗೆ ಅಲ್ಲಿ ಕ್ಯಾಬಿನ್ ಕ್ರೂ ಅಂತ ಮಾತಾಡ್ತಾ ಇದ್ವಲ್ಲ, ಗಗನ ಸಖಿಯರು ಕೊನೆಯದಾಗಿ ತಮ್ಮ ವಿಡಿಯೋಗಳನ್ನ ಮಾಡಿದ್ದು, ಲಂಡನ್ಗೆ ಹೋಗ್ತಾ ಇದೆ ಫ್ಲೈಟ್ ಅನ್ನುವಂಥ ವಿಡಿಯೋಗಳನ್ನ ಹಂಚ್ಕೊಂಡಿದ್ದು, ಅದೇ ಅವರ ಕೊನೆಯ ವಿಡಿಯೋ ಆಗುತ್ತೆ ಅಂತ ಕೂಡ ಅಂದ್ಕೊಂಡಿರ್ಲಿಲ್ಲ. ಸೊ ಅವರು ಕೂಡ ದುರಂತ ಅಂತ್ಯ ಕಂಡ್ರು. ಮತ್ತೊಂದು ಕಡೆ ಅವರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು.
ನಮ್ಮ ಭಾರತೀಯರು ನೂರ ಅರವತ್ತಕ್ಕೂ ಹೆಚ್ಚು ಜನ ಅದರಲ್ಲಿ ಇದ್ರು. ಅದರಲ್ಲಿ ನಮ್ಮ ಕರ್ನಾಟಕದವರು ಕೂಡ, ಬೆಳಗಾವಿ ಮೂಲದವರು ಕೂಡ ಇದ್ರು ಅನ್ನುವಂತಹ ವಿಚಾರ. ಎಲ್ಲರನ್ನೂ ಸೇರಿದಂತೆ ಇನ್ನೂರ ಅರವತ್ತೈದು ಜನ. ಪೈಲಟ್, ಸಹ ಪೈಲಟ್, ಓರ್ವ ಸಿಬ್ಬಂದಿ ಗುರುತು ಈಗ ಪತ್ತೆ ಮಾಡಿದ್ದಾರಂತೆ. ಹತ್ತು ಮೆಡಿಕಲ್ ವಿದ್ಯಾರ್ಥಿಗಳು, ಆರಂಭದಲ್ಲೇ ಹೇಳ್ತಾ ಇದ್ನಲ್ಲ, ಅಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೇ ಅಲ್ಲಿ ದುರಂತ ಆಗಿರೋದ್ರಿಂದ ಕೆಲ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಮೃತಪಟ್ಟಿದ್ದಾರೆ. ಜಸ್ಟ್ ವಿಮಾನದಲ್ಲಿ ಇದ್ದವರು ಮಾತ್ರ ಅಲ್ಲ, ಹಾಸ್ಟೆಲ್ನಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಕೂಡ ಮೃತಪಟ್ಟಿದ್ದಾರೆ. ಅವರ ಗುರುತು ಪತ್ತೆ ಮಾಡೋದು ಕೂಡ ಅತಿ ದೊಡ್ಡ ಸವಾಲು. ಕಾರಣ, ಮೃತದೇಹಗಳನ್ನ ನೋಡ್ತಾ ಇದ್ರೆ ಎಂಥವರ ಕಣ್ಣಂಚುಗಳು ಕೂಡ ಒದ್ದೆ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಮೃತದೇಹಗಳು ಗುರುತು ಪತ್ತೆ ಆಗದೇ ಇರೋ ರೀತಿಯಲ್ಲಿ ಸುಟ್ಟು ಕರಕಲಾಗಿ ಹೋಗಿದೆ. ನಿನ್ನೆ ಅಲ್ಲಿ ಒಂದೊಂದೇ ಮೃತದೇಹಗಳನ್ನ ಆಚೆ ತರ್ತಾ ಇದ್ರಲ್ಲ ಸಿಬ್ಬಂದಿ, ಅದರ ನೋಡೋದಕ್ಕಾಗ್ಲಿಲ್ಲ. ಇನ್ನು ಆ ಕುಟುಂಬಸ್ಥರಿಗೆ ಆ ದೃಶ್ಯಗಳು, ಅವರ ಮೃತದೇಹಗಳನ್ನ ನೋಡಿದಾಗ ಅದನ್ನ ಹೇಗೆ ಅರ್ಗಿಸ್ಕೊಳ್ತಾರೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ನಿನ್ನೆ ನಾವು ನೋಡ್ತಾ ಇದ್ವಿ, ಈಗ ಬೆಳಗ್ಗೆ ಒಂದೊಂದೇ ಕಣ್ಣೀರ ಕಥೆಗಳು ಅಂತ ನೋಡ್ತಾ ಇದ್ವಲ್ಲ, ಅಲ್ಲಿ ಮಗಳನ್ನ ಬೀಳ್ಕೊಟ್ಟ ತಂದೆ ಕಳಿಸ್ಕೊಟ್ಟು ಮಗಳನ್ನ ವಿಶ್ ಮಾಡಿ ವಾಪಸ್ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ. ಅಲ್ಲಿಂದ ವಾಪಸ್ ಆಗಬೇಕು ಅನ್ನೋಷ್ಟೊತ್ತಿಗೆ ಖುಷಿಯಾಗಿ ಹೋದಂತ ಮಗಳು ಈ ರೀತಿ ಜೀವ ಕಳ್ಕೊಳ್ತಾಳೆ, ದುರಂತ ಅಂತ್ಯದ ಸುದ್ದಿ ಕಿವಿಗೆ ಕೇಳಿಸುತ್ತೆ ಅಂತ ಆ ತಂದೆ ಕೂಡ ಊಹೆ ಮಾಡಿರ್ಲಿಲ್ಲ. ಅಷ್ಟೊತ್ತಿಗೆ ಒಂದು ದುರಂತ ನಡೆದು ಹೋಗಿತ್ತು, ಮಗಳು ಅದರಲ್ಲಿ ಮೃತಪಟ್ಟಿದ್ರು, ಸುಟ್ಟು ಕರ್ಕಲಾಗಿದ್ರು ಅಂತ. ಆ ತಂದೆ ಹೇಗೆ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ? ಯಾಕಂದ್ರೆ ನವವಿವಾಹಿತೆ, ಲಂಡನ್ಗೆ ಗಂಡನ ಜೊತೆಯಲ್ಲಿ ಬಾಳಿ ಬದುಕಬೇಕಾಗಿದ್ದಂತ ಆ ಮಗಳು ಈ ರೀತಿ ದುರಂತ ಅಂತ್ಯ ಕಾಣ್ತಾರೆ ಅಂದ್ರೆ ತಾ ತಂದೆ ಕೂಡ ಹೇಗೆ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯ? ಖುಷಿ ಖುಷಿಯಾಗಿ ಆಕೆನ ಬೀಳ್ಕೊಟ್ಟು ವಾಪಸ್ ಆಗ್ತಾ ಇದ್ದಂಥ ತಂದೆ ವಾಪಸ್ ಮಗಳ ಸಾವಿನ ಸುದ್ದಿ ಜೊತೆಗೆ ವಾಪಸ್ ಆಗಬೇಕು ಅಂದ್ರೆ ಯಾರಿಗೆ ತಾನೇ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ? ಅದರ ಜೊತೆಗೆ ಕೆಲವರು ನರ್ಸಿಂಗ್ ಮುಗಿಸಿದ್ರಂತೆ, ಆ ಪಾಪ ನರ್ಸ್ ಕೂಡ ಅಲ್ಲಿ ಕೆಲಸ ಸಿಕ್ತು ಅನ್ನೋ ಖುಷಿಗೆ ಮೂರು ದಿನ ರಜೆ ಸಿಕ್ತು, ಮಕ್ಕಳ ಜೊತೆಗೆ ಇರಬಹುದು, ಫ್ಯಾಮಿಲಿ ಜೊತೆಗೆ ಇರಬಹುದು ಅಂತ ರಜೆ ಮುಗಿಸಿ ವಾಪಸ್ ಆಗ್ತಾ ಇದ್ದಂಥ ಸಂದರ್ಭದಲ್ಲೇ ಕೊನೆಗೆ ದುರಂತ ಅಂತ್ಯ. ಈ ರೀತಿ ಸಾವಿನ ಸವಾರಿ ಹಲವರ ಕನಸನ್ನ ನುಚ್ಚು ನೂರು ಮಾಡಿದೆ, ಹಲವರ ಬದುಕು ಕೂಡ ಕಸಿದುಕೊಂಡಿದೆ ಈ ದುರಂತ. ದೃಶ್ಯ ನೋಡ್ತಾ ಇರೋದು ಪ್ರಧಾನಿ ನರೇಂದ್ರ ಮೋದಿಯವರು ಸ್ಪಾಟ್ ಅಲ್ಲಿರೋದು, ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಳ್ತಾ ಇರೋದು. ನಿನ್ನೆ ಒಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಸಂಭವಿಸಿರುವಂತಹ ದುರಂತ, ಆ ಸಂದರ್ಭಕ್ಕೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ಅಷ್ಟು ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ.